ನಮಸ್ಕಾರ. ಚೆನ್ನಬಸವೇಶ್ವರ ಯುವಕ ಮಂಡಲ ಹುಟ್ಟಿ ಸುಮಾರು ಐವತ್ತು ವರ್ಷಗಳನ್ನು ಕಳೆದುಕೊಂಡು ಈಗ ಐವತ್ತು ವರ್ಷ ಆಚರಣೆಯನ್ನು ತನ್ನ ಸುವರ್ಣ ಸಂಭ್ರಮದ ಮೂಲಕ ಆಚರಿಸಿಕೊಳ್ತಿದೆ. ಬಹುಶಃ ಇದು ಕರಾವಳಿ ಭಾಗದಲ್ಲಿ ಅತ್ಯಂತ ವಿಜೃಂಭಿತವಾದಂಥ ಮತ್ತು ಅವಿಸ್ಮರಣೀಯವಾದಂಥ ಕಾರ್ಯಕ್ರಮ ಉಳಿಯು ಆಗಿ ಉಳಿಯುವುದರಲ್ಲಿ ಯಾವುದೇ ಸಂಶಯ ಇಲ್ಲ. ಇಲ್ಲಿ ಕೆಲಸ ಮಾಡಿದಂತಹ, ದುಡಿದಂತಹ, ಶ್ರಮಪಟ್ಟಂತಹ, ಬೆವರು ಸುರಿಸಿದಂತಹ ನೂರಾರು ಹುಡುಗರು ಕಳೆದ ಎರಡು ಮೂರು ತಿಂಗಳಿಂದ ಶ್ರಮಪಟ್ಟು ಈ ವ್ಯವಸ್ಥೆಯನ್ನು ಮಾಡಿರ್ತಾರೆ. ಇಡೀ ನಾಡಿನಾದ್ಯಂತ ಹೆಸರು ಪಡೆದಂತಹ ಕಲಾವಿದರುಗಳನ್ನು ಒಳಗೊಂಡಂತಹ ತಂಡವನ್ನು ಮತ್ತು ಅತಿಥಿಗಳನ್ನು ಈ ಒಂದು ಪುಟ್ಟ ನಾಯಕವಾಡಿಗೆ ಆಹ್ವಾನಿಸಿಕೊಂಡು ತನ್ನ ಸಂಭ್ರಮವನ್ನು ಆಚರಿಸಿಕೊಳ್ಳಲಿಕ್ಕೆ ಬಹಳ ಉತ್ಸುಕತೆಯಿಂದ ತೊಡಗಿಕೊಂಡಿದೆ ಯುವಕ ಮಂಡಲ. ಬಹುಶಃ ನಾವು ಇದರಲ್ಲಿ ಏನು ತಿಳ್ಕೊಬೇಕಂತ ಹೇಳಿದರೆ, ಒಂದು ಸಂಘಟನಾ ಸಂಘಟನಾತ್ಮಕವಾದಂತಹ ತಂಡ ಶ್ರಮಪಟ್ಟು ಕೆಲಸ ಮಾಡಿದರೆ ಯಾವ ಹಂತಕ್ಕೆ ತರಬಹುದು ಅನ್ನೋದಕ್ಕೆ ಒಂದು ಬಹಳ ದೊಡ್ಡ ಉದಾಹರಣೆಯಾಗಿ ಗುರುತಿಸಬಹುದು. ಯಾಕಂತ ಹೇಳಿದರೆ, ಯುವಕರು ಒಂದಾದವಾಗ ಮ ನಾವು ಗೆಳೆಯರು, ನಾವು ಎಳೆಯರು, ಹೃದಯ ಹೂವಿನ ಹಂದರ, ನಾಳೆ ನಾವೇ ನಾಡ ಹಿರಿಯರು, ನಮ್ಮ ಕನಸದು ಸುಂದರ ಅಂತಹ ಒಂದು ಬಹಳ ಉತ್ತಮವಾದಂಥ ಒಂದು ಮಾತಿದೆ. ಅಂತ ಹೇಳಿದರೆ, ಆರಂಭದಿಂದ ನಾವು ಅಂಬೆಗಾಲಿಡುತ್ತಾ ಒಂದು ಹಂತಕ್ಕೆ ಬಂದಾಗ ಐವತ್ತು ವರ್ಷ ಪೂರ್ಣಗೊಳಿಸಿದವಾಗ ನಾವು ಒಂದು ಪ್ರಬುದ್ಧತೆಯನ್ನು ಪಡಿತೇವೆ ಅಂತ. ಆ ಪ್ರಬುದ್ಧತೆಯ ಕಾರ್ಯಕ್ರಮವನ್ನು ಇವತ್ತು ನಾಡಿನಾದ್ಯಂತ ಜನರಿಗೆ ಉಣಬಡಿಸುವಂತಹ ಬಹಳ ದೊಡ್ಡ ಪ್ರಯತ್ನ ಯುವಕ ಮಂಡಲದಿಂದ ಆಗ್ತಾಯಿದೆ. ಇದಕ್ಕೆ ಅನೇಕ ಜನರು ಕೈ ಜೋಡಿಸಿದ್ದಾರೆ. ಯಾಕಂತ ಹೇಳಿದರೆ, ಇಷ್ಟು ದೊಡ್ಡ ಮಾಬ್ನಲ್ಲಿ, ಇಷ್ಟು ದೊಡ್ಡ ಹಂತದಲ್ಲಿ ಕಾರ್ಯಕ್ರಮವನ್ನು ನಡೀತಿರುವಾಗ ಅನೇಕರು ತಮ್ಮ ತಮ್ಮದೇ ಆದಂಥ ರೀತಿಯ ಸಹಕಾರವನ್ನು ನೀಡಿದ್ದಾರೆ. ಆ ಯುವಕರು ಗ್ರಾಮದ ಎಲ್ಲ ಹಿರಿಯರನ್ನು ಒಳಗೊಂಡಂತೆ, ಹಾಗೆ ಗ್ರಾಮಕ್ಕೆ ಸಂಬಂಧಪಟ್ಟ ಹತ್ತಿರದ ಬೇರೆ ಬೇರೆ ಅನುಭವಸ್ಥ ಅನುಭವಸ್ಥರನ್ನು ಒಳಗೊಂಡಂತೆ ಬೇರೆ ಬೇರೆ ವಿಧವಾದಂಥ ವಿಧದ ಅನುಭವವನ್ನು ಪಡೆದುಕೊಂಡು ಈ ಕಾರ್ಯಕ್ರಮವನ್ನು ರೂಪಿಸಿದ್ದಾರೆ. ಈ ಎಲ್ಲೂ ಕೂಡ ಸಣ್ಣ ಲೋಪ ಆಗದೇ ಇರುವ ರೀತಿಯಲ್ಲಿ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಬೇಕೆನ್ನುವ ಅವರ ಹಂಬಲಕ್ಕೆ ಪ್ರತಿಯೊಬ್ಬರು ಸ್ಪಂದಿಸಿದ್ದಾರೆ ಮತ್ತು ಸಹಕಾರವನ್ನು ನೀಡಿದ್ದಾರೆ. ಖಂಡಿತವಾಗಿ ಬಹಳ ದೊಡ್ಡ ಉತ್ಸವವಾಗಿ ನಾಡಿನಲ್ಲಿ ಒಂದು ಹೆಸರನ್ನು ಉಳಿಸುವಂಥ ಕಾರ್ಯಕ್ರಮ ಉಳಿಲಿಕ್ಕೆ ಯಾವುದೇ ಸಂಶಯ ಇಲ್ಲ ಅನ್ನೋದು ನನ್ನ ಅಭಿಪ್ರಾಯ. ಮತ್ತು ಆ ಹಂತಕ್ಕೆ ಕೊಂಡೊಯ್ತಾರೆ. ಕಾರಣ ಇಷ್ಟೇ, ನಾನು ಆಗಲೇ ಹೇಳಿದ ಹಾಗೆ ಪ್ರತಿಯೊಬ್ಬರೂ ಕೂಡ ತಮ್ಮದೇ ಆದಂಥ ಏನು ಜವಾಬ್ದಾರಿ ಇದೆ, ಆ ಜವಾಬ್ದಾರಿಯನ್ನು ಪ್ರಾಮಾಣಿಕವಾಗಿ ಅದನ್ನು ನಿಭಾಯಿಸಿಕೊಂಡು ಈ ಹಂತಕ್ಕೆ ತಲುಪಿಸಿದ್ದಾರೆ. ಕಾರ್ಯಕ್ರಮಕ್ಕೆ ನನ್ನ ವೈಯಕ್ತಿಕವಾದಂತಹ ಕಳಕಳಿ ಇಷ್ಟೇ, ಕಾರ್ಯಕ್ರಮ ವಿನೂತನವಾಗಿದೆ, ವೈವಿಧ್ಯತೆಯಿಂದ ಕೂಡಿದೆ ಮತ್ತು ನಾವೀನ್ಯತವಾಗಿದೆ. ಹಾಗಾಗಿ ಪ್ರತಿಯೊಬ್ಬರು ಬಂದು ಈ ಕಾರ್ಯಕ್ರಮವನ್ನು ನೋಡಬೇಕಂತ ನನ್ನ ಮನವಿಯನ್ನು ನಿಮ್ಮ ಹತ್ರ ಇಡ್ತಾ ಇದ್ದೇನೆ. ಎಲ್ಲರೂ ಬನ್ನಿ, ಕಾರ್ಯಕ್ರಮ ಒಟ್ಟಾಗಿ ನೋಡುವ, ನಾವೆಲ್ಲ ಒಂದಾಗುವ. ಯಾಕಂತ ಹೇಳಿದರೆ ಒಂದು ಸಂಘಟನೆಯಲ್ಲಿ ನಾವೆಲ್ಲರೂ ಬೇರೆ ಬೇರೆ ಕಾರಣಗಳಿಗೋಸ್ಕರ ಒಂದಾಗುವುದಿದೆಯಲ್ಲ, ಅದು ಒಂದು ನಮ್ಮ ಕೂಡ ಒಂದು ಸಮುಚ್ಚಯದ ಒಗ್ಗಟ್ಟನ್ನು ತೋರಿಸ್ತದೆ. ಅದಕ್ಕೆ ನಾವೆಲ್ಲರೂ ಕಾರಣೀಭೂತರಾಗೋಣ ಅಂತ ನಿಮ್ಮಲ್ಲಿ ಕೇಳಿಕೊಳ್ತಿದ್ದೇನೆ. ಒಂದಾಗೋಣ, ಕಾರ್ಯಕ್ರಮದ ಮೂಲಕ ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡೋಣ. ಎಲ್ರಿಗೂ ನಮಸ್ಕಾರ. ಮತ್ತೊಮ್ಮೆ ನೆನಪಿಸ್ತೇನೆ, ಈ ಕಾರ್ಯಕ್ರಮ ನಡೆಯುವುದು ಜನವರಿ ಮೂರು, ನಾಲ್ಕು, ಐದು ಎರಡು ಸಾವಿರದ ಇಪ್ಪತ್ತೈದು. ತಾವೆಲ್ಲರೂ ಬನ್ನಿ, ನಿಮ್ಮನ್ನು ಪ್ರೀತಿಯಿಂದ ಆಹ್ವಾನಿಸ್ತೇವೆ. ಎಲ್ಲರೂ ಒಗ್ಗಟ್ಟಾಗಿ ಈ ಕಾರ್ಯಕ್ರಮವನ್ನು ವೀಕ್ಷಿಸೋಣ ಅಂತ ಹೇಳ್ತೇನೆ. ಜನವರಿ ಮೂರು, ನಾಲ್ಕು, ಐದು ಎರಡು ಸಾವಿರದ ಇಪ್ಪತ್ತೈದು. ನಮಸ್ಕಾರ.